ವಿಡಿಯೋನ ಕೊನೆವರೆಗೂ ನೋಡಿ. ಶೀರ್ಷಿಕೆ: ಲ್ಯಾಬ್ ಟೆಕ್ನಿಷಿಯನ್ ಯಾಕೋ ಹಿಂದುಳಿದ್ಬಿಟ್ಟ. ಡಾಕ್ಟರ್ಸು ನರ್ಸಸ್ಸು ಕಾಯಿಲೆ ಗೊತ್ತಾದ ಮೇಲೆ ವಾಸಿ ಮಾಡೋಕೆ ಶ್ರಮಿಸ್ತಾ ಇದ್ರೆ, ಲ್ಯಾಬ್ ಟೆಕ್ನಿಷಿಯನ್ನು ಇಂಥದ್ದೇ ಕಾಯಿಲೆ ಅಂತ ಕಂಡುಹಿಡಿಲಿಕ್ಕೆ ಶ್ರಮಿಸ್ತಾನೆ. ಎಲ್ರ ಶ್ರಮ ಸಮವಾಗಿದ್ರು ಲ್ಯಾಬ್ ಟೆಕ್ನಿಷಿಯನ್ ಯಾಕೋ ಹಿಂದುಳಿದ್ಬಿಟ್ಟ. ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಿ ವಾಸಿ ಮಾಡಿ ಹೆಸರು ಮಾಡೋ ಡಾಕ್ಟರ್ಸು ರಿಪೋರ್ಟ್ಸಲ್ಲಿ ಚಿಕ್ಕದಾಗಿ ಸಿಗ್ನೇಚರ್ ಬಿಟ್ಟರೆ ಎಲ್ಲೂ ತನ್ನ ಹೆಸರನ್ನ ಹೇಳ್ಕೊಳ್ದೇ ಇರೋ ಲ್ಯಾಬ್ ಟೆಕ್ನಿಷಿಯನ್ಸು. ಇಬ್ಬರು ಉದ್ದೇಶನೂ ಒಂದೇ ಆಗಿದ್ರು ಲ್ಯಾಬ್ ಟೆಕ್ನಿಷಿಯನ್ ಯಾಕೋ ಹಿಂದುಳಿದ್ಬಿಟ್ಟ. ಪಾರದರ್ಶಕವಾಗಿ ಒಬ್ಬ ರೋಗಿಯ ಸೇವೆ ಮಾಡೋರು ಡಾಕ್ಟರ್ಸು ನರ್ಸಸ್ಸು ಆದರೆ, ಅಪಾರದರ್ಶಕವಾಗಿ ಸೇವೆ ನೀಡೋರು ಲ್ಯಾಬ್ ಟೆಕ್ನಿಷಿಯನ್ಸು. ಎಲ್ಲರ ಜವಾಬ್ದಾರಿನೂ ಒಂದೇ ಆಗಿದ್ರು ಲ್ಯಾಬ್ ಟೆಕ್ನಿಷಿಯನ್ ಯಾಕೋ ಹಿಂದುಳಿದ್ಬಿಟ್ಟ. ಒಬ್ಬ ರೋಗಿ ವಾಸಿಯಾಗಿ ಡಾಕ್ಟರ್ಸು ನರ್ಸಸ್ಸು ಬಗ್ಗೆ ಪಾಸಿಟಿವ್ ಗೂಗಲ್ ರಿವ್ಯೂಸ್ ಆಗ್ತಾ ಇದ್ರು, ವಾಸಿ ಆಗೋದ್ರಲ್ಲಿ ತನ್ನದೇ ಮೊದಲನೇ ಶ್ರಮ ಇದ್ರು, ನನ್ನ ಬಗ್ಗೆ ಎಲ್ಲೂ ಹೇಳಿಲ್ವಲ್ಲ ಅಂತ.